ನಮಸ್ಕಾರ ರೀ ಸಾವ್ಕಾರ ಮಂದಿ, ನಾವು ನಮ್ಮ ದೋಸ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ವಿಡಿಯೋ ಮಾಡ್ಲಿಕ್ಕಂತ ಬಂದಿದ್ದೀವಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವಿಡಿಯೋ ಏನಪ್ಪ ಅಂತಂದು ಹೇಳಿದರೆ, ದಕ್ಷಿಣದ ಎರಡನೇ ಕಾಶಿ ಎಂದೇ ಹೆಸರುವಾಸಿಯಾದಂತಹ ಕಣಿವೆ ಸಿದ್ದೇಶ್ವರ ದೇವಸ್ಥಾನದ ಗುಡ್ಡದ ಹಿಂಭಾಗದಲ್ಲಿರ್ತಕ್ಕಂಥ ಅಂತರಗಂಗೆ ಗಂಗೆ ಅನ್ನೋ ಸ್ಥಳ ಅನ್ನೋ ಸ್ಥಳ ನೋಡೋದು. ಅಲ್ಲಿ ನಾ ಹೇಳಿದ್ರೆ ನಾ ಹೇಳಿದ್ರೆ ಏನು ಗೊತ್ತಾಗಂಗಿಲ್ಲ. ನಾನು ನಮ್ಮ ದೋಸ್ತ ನಾನು ನಮ್ಮ ದೋಸ್ತಿ ತೋರಿಸ್ತೀವಿ, ನೀವು ನಮ್ಮ ಜೊತೆ ನೀವು ನಮ್ಮ ಜೊತೆ ಬನ್ನಿ.
ದಾರಿ ಕಠೋರವಾಗಿದೆ. ಫುಲ್ ಎಲ್ಲ ಗುಡ್ಡ ಫುಲ್ ಗುಡ್ಡ ಏರಿ ಹೋಗ್ಬೇಕಾ ಬನ್ನಿ ಫ್ರೆಂಡ್ಸ್.
ಸುಮಾರು ಏನಿಲ್ಲ ಅಂತ ಹೇಳಿದ್ರೆ ಒಂದು ಎರಡರಿಂದ ಮೂರು ಕಿಲೋಮೀಟರ್ ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ.
ಫುಲ್ ಸುಸ್ತಾಗುತ್ತೆ, ಫುಲ್ ಗುಡ್ಡ ಇರೋದು. ನೋಡೋಣ ಎಷ್ಟು ಸಾಧ್ಯ ಅಷ್ಟು ಏರಿ ತೋರಿಸ್ತೇವೆ.
ಸುಮಾರು ಏನಿಲ್ಲ ಅಂದ್ರೆ ಮೂರು ಕಿಲೋಮೀಟರ್ ಇರ್ಬೋದು ಅನ್ಸುತ್ತೆ. ಎಲ್ಲರೂ ಹೇಳ್ತಾರೆ, ನಾವು ಚಿಕ್ಕ ಬಂದಿದ್ವಿ, ಸುಮಾರು ವರ್ಷಗಳ ನಂತರ ಬರ್ತಿದ್ವಿ. ಹೇಗಿದೆ ಇಲ್ಲಿದೇನು ಎಲ್ಲ ಇಷ್ಟ ಎಲ್ಲ ಹೇಳ್ತೀನಿ ನಿಮಗೆ, ಬನ್ನಿ ಫ್ರೆಂಡ್ಸ್. ನೋಡಿ, ಇಷ್ಟು ಎತ್ತರ ಹತ್ತಿದ್ದೀವಿ, ಇನ್ನೂ ಸುಮಾರು ದಾರಿ ಇದೆ. ಈಗ ಸದ್ಯ ನಾವು ಹತ್ತಿರದ ಎಷ್ಟು ಫೀಟ್ ಇದೆ ಅಂತಂದೇಳಿ ನೀವೇ ನೋಡಿ. ಇನ್ನು ಸುಮಾರು ದೂರ ಬೆಟ್ಟ ಹತ್ತದಿದೆ, ಬನ್ನಿ.
ನೋಡಿ ಫ್ರೆಂಡ್ಸ್, ಹತ್ತೋಣ ಬನ್ನಿ ಬನ್ನಿ ಫ್ರೆಂಡ್ಸ್. ಆ ಒಂದು ಭಾಳ ಐತಿಹಾಸಿಕವಾಗಿರ್ತಕ್ಕಂತಹ ಸ್ಥಳ, ಇನ್ನೇನು ಆ ಸ್ಥಳದ ಹತ್ರನೇ ಇದ್ದೀವಿ, ನೀವು ನೋಡಂತ್ರಿ. ಹಾಗೆ ಅದ್ರ ಜೊತೆ ಅದು ಹೊಂದಿರತಕ್ಕಂತಹ ನೇಚರ್ ಒಂದ್ಸಲ ನೋಡ್ಕೊಂಬನ್ನಿ. ಬನ್ನಿ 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 ನೋಡೋಣ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ. ಸಾಕು. ಮರ ಯಾಕೆ ನಮ್ಗೆ ಏನಂತೀರ? ತಾಯಿಗೆ ಕೈ ಮುಗಿಸಿ ಸಾಕು. ಮರ ಯಾಕೆ ನಮ್ಗೆ ಏನಂತೀರ? ತಾಯಿಗೆ ಕೈ ಮುಗಿಸಿ.
ನೋಡಿ ಫ್ರೆಂಡ್ಸ್, ನಮ್ಮ ಸೌಂಡಿಗೆ ನವಿಲುಗಳ ಸಹಿತ ಕೂಗ್ತಾ ಇದ್ದಾವೆ. ಹಾಗೆ ಪ್ರಕೃತಿ ಜೊತೆ ಹೊಂದ್ಕೊಂಡ್ರೆ ಪ್ರಕೃತಿ ಕೂಡ ನಮ್ಮ ಜೊತೆ ಹೊಂದ್ಕೊಳ್ಳುತ್ತೆ ಅನ್ನೋಕ್ಕೆ ಅವೇ ಸಾಕ್ಷಿ.
ಅದಕ್ಕೆ ಯಾವುದೋ ಒಂದು ಫಿಲಮಲ್ಲಿ ಹೇಳಿದ್ದಾರೆ, ಕಾಡಿಗೆ ಕಿವಿ ಕಟ್ ಕೇಳಿದ್ರೆ ಅದು ಕೂಡ ಮಾತಾಡುತ್ತಂತೆ. ಮೋಸ್ಟ್ಲಿ ಇದು ಹಂಗೆ ಅನ್ಸುತ್ತೆ.
ಕಾಂತಾರ ಕಾಂತಾರ ದೈವದ ಮಾತು, ದೈವದ ಮಾತು ಅಂತಾರಲ್ಲ, ದೈವದ ಮಾತು ಅಂದ್ರೆ ದೈವ ಅಂದ್ರೆ ಬೇರೆ ಏನಲ್ಲ ಫ್ರೆಂಡ್ಸ್, ಪ್ರಕೃತಿ. ಪ್ರಕೃತಿನೇ ಒಂದು ದೊಡ್ಡ ದೊಡ್ಡ ದೈವ ದೈವ ದೈವ. ಅದರ ಮಡಿಲಲ್ಲಿ ನಾವಿರೋದು ನಮ್ಮ ಪುಣ್ಯ.
ಸುಸ್ತಾಯ್ತು ಫ್ರೆಂಡ್ಸ್. ರೆಸ್ಟ್ ಮಾಡೋಣ ಅಂದ್ರೆ ಸಾಯಂಕಾಲ ಟೈಮ್ ಬೇರೆ ಬಂದಿದ್ದೀವಿ.
ನಾವು ಹೋಗ್ತಿರ್ತಕ್ಕಂಥ ಪ್ಲೇಸ್ ಇವಾಗ ಇಲ್ಲಿ
ನಾವು ಹೋಗುವಂಥ ಪ್ಲೇಸ್ ಹೆಸರು ಅಂತರಗಂಗೆ. ಅಂತರಗಂಗೆ ಅದಕ್ಕೆ ಅಂತರದಲ್ಲಿ ಅಂತರದಲ್ಲಿದೆ. ಆ ಅಂತರಗಂಗೆ
ಗೆದ್ದ ನಮ್ಮ ಗಂಗೆ ಮನಸ ಕದ್ದ ನಮ್ಮ ಕಿಂದರಿ ಜೋಗಿ, ನನ್ನ ಹೆಸರನ್ನು ಕೂಗಿ ನನ್ನ.
ಕೊಟ್ಟಳೋ ಕೊಟ್ಟಳಮ್ಮ ಮುದ್ದು ಮನಸ್ಸು ಕೊಟ್ಟಳಮ್ಮ ಅಂತರ ಗಂಗೆ, ನನ್ನ ಪ್ರೇಮದ ಗಂಗೆ ಬಾಬಾರೆಲೆ ಹಿಂಗೆ.
ನೋಡಿ ಫ್ರೆಂಡ್ಸ್, ಇದು ಆ ಕಡೆ ಬೆಟ್ಟ, ಸ್ವಲ್ಪ ಇದು ಮರೆ ಆಗಿದೆ ನೋಡಿ. ಅರ್ಧ ದಾರಿ ಬಂದಿದ್ದೀವಿ, ಇನ್ನರ್ಧ ದಾರಿ ಇದೆ, ಅದನ್ನು ಕೂಡ ಪೂರ್ತಿ ಮಾಡೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ ಬನ್ನಿ, ಮುಂದೆ ಹೋಗೋಣ ಬನ್ನಿ, ಮುಂದೆ ಸಾಗೋಣ. ಎಲ್ಲ ಕಲ್ಲು ಒಂಚೂರು ಎಡವಿದ್ರೆ ಸೀದಾ ಕೆಳಗೆ.
ಏಯ್, ಮೂತಿ ಮೇಲೆ ಹೊಡೆದ್ಬಿಡ್ತೀನಿ ಅಷ್ಟೇ. ಇವಾಗ ನಾನು ಊರ್ ತುಂಬಾ ಸಾರ್ಬಿಟ್ಟಿದ್ದೀನಿ, ಓದಿದ್ದು ಬರ್ತಾರೆ ಐತೆ ಅಂತ ತಮಾಷೆ ಮಾಡ್ತೀನಿ ನೀನು.
ಬನ್ನಿ ಫ್ರೆಂಡ್ಸ್, ಬಂದೇ ಬಿಟ್ಟಿವಿ.
ಇನ್ನು ಮುಂದೆ ಸಾವ್ಕಾರ ಸಾವ್ಕಾರ ಇನ್ನು ಮುಂದೈತಿ.
ಇನ್ನೊಂದು ಸ್ವಲ್ಪ ದೂರದಲ್ಲೇ, ಇನ್ನೂ ಇನ್ನೂ ದೂರ ಐತಾ?
ಹಾಂ,
ಇನ್ನೂ ಇನ್ನೊಂದು ಸ್ವಲ್ಪ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ದೂರ ಹೋಗಿ ಬಿಡೋಣ. ಇಷ್ಟೇ ಅರ್ಧ ಇಷ್ಟೇ ಬಂದಿದೆ ಅಂತ ಮುಕ್ಕಾಲು ಪರ್ಸೆಂಟ್, ಇನ್ನು ಕಾಲು ಪರ್ಸೆಂಟ್ ಬರೋದಕ್ಕೇನು, ಅದನ್ನು ಹತ್ತೆ ಬಿಡೋಣ. ಭಾಳ ಪ್ರಸಿದ್ಧಿ ಹೊಂದಿದಂಥ ಜಾಗ ಇದು ಅಂತರಗಂಗೆ ಅಂತೇಳಿ.
ದಕ್ಷಿಣದ ಎರಡನೇ ಕಾಶಿ
ಇದಕ್ಕೊಂದು ಐತಿಹಾಸಿಕ ಹಿನ್ನೆಲೆ ಇದೆ. ಆ ಸ್ಥಳ ನೋಡಿದ ಮೇಲೆ ಅದೇನಂತ ಸ್ವಲ್ಪ ವಿವರಣೆ ಮಾಡುವಂತ ಬನ್ನಿ ಬನ್ನಿ ಫ್ರೆಂಡ್ಸ್, ಬಂದೇ ಬಿಡ್ತು.
ಬಂತು ಬಂತು
ಆ ನೋಡಿ ಫ್ರೆಂಡ್ಸ್, ಹೇಗೆ ಹತ್ತಾ ಇದೆ ರಾಜ ಹುಲಿ. ಸುಸ್ತಾಗಿಲ್ಲ ಅವನು, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂತಾರಲ್ಲ, ಇನ್ನೊಂದು ಹೆಸರೇ ನೋಡಿ ಅವನು.
ಅಂತ ಇಂತೂ ಬಂದು ತಲುಪಿದ್ವಿ.
ನೋಡಿ ಫ್ರೆಂಡ್ಸ್, ಮೊದಲು ಎಲ್ಲ ಇದು ನೋಡಿ
ಇಲ್ಲದೇ ಇದ್ದವ್ರಿಗೆ ಖಾಲಿ ಕೈ. ಅದು ಇವ ಈ ಇವತ್ತು ನಮ್ಮ ಜೀವನದಲ್ಲಿ ನಿಜ ಆಗುತ್ತಾ ಅಥವಾ ಸುಳ್ಳಾಗುತ್ತಾ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಅದೇ ಅಂತರಗಂಗೆ ಅಂತೇಳಿ ಪ್ರಸಿದ್ಧಿ ಹೊಂದಿದಂತಹ ಜಾಗ. ಇದು ಇರೋದೆಲ್ಲಪ್ಪ ಅಂದರೆ ದಕ್ಷಿಣ ಕರ್ನಾಟಕದ ಎರಡನೇ ಕಾಶಿ ಅಂತೇಳಿ ಪ್ರಸಿದ್ಧಿ ಹೊಂದಿದಂತಹ ಶ್ರೀ ಕಣಿಸಿದ್ದೇಶ್ವರ ದೇವಸ್ಥಾನ, ಕಣಿಸಿದ್ದೇರಿ ಗ್ರಾಮ. ಆ ದೇವಸ್ಥಾನದ ಹಿಂಭಾಗ ದೇವಸ್ಥಾನ, ಈ ಬೆಟ್ಟ ಐತಲ್ಲ, ಈ ಬೆಟ್ಟದ ಹಿಂದ್ಗಡೆ ದೇವಸ್ಥಾನ ಇದೆ. ಇದು ಆ ದೇವಸ್ಥಾನದ ಹಿಂದ್ಗಡೆ ಬೆಟ್ಟದಲ್ಲಿರುವಂಥ ಒಂದು ಹಿಡನ್ ಅಂತೇಳಿ. ಇದು ಇದರೊಳಗೆ ಕೈ ಹಾಕಿದರೆ ಪುಣ್ಯ ಇದ್ದವರಿಗೆ ನೀರು ಸಿಗುತ್ತೆ, ಪುಣ್ಯ ಇಲ್ದವರಿಗೆ ಏನು ಸಿಗಂಗಿಲ್ಲ. ಪುಣ್ಯ ಇದ್ದವರಿಗೆ ಅದ್ರೊಳಗೆ ಹೆಚ್ಚಿನ ಹೆಚ್ಚಿನ ಪುಣ್ಯ ಇದ್ದವರಿಗೆ ಹಣ್ಣು, ಎಲೆ ಅಡಿಕೆ, ಹೂವು ಈ ಥರ ಸಿಗುತ್ತೆ ಅಂತಾರೆ.
ಫೈನಲಿ ಬಂದು ರೀಚ್ ಆದ್ವಿ. ಈ ಒಂದು ಅಂತರಗಂಗೆಯ ಮಹಿಮೆ ಏನಪ್ಪ ಅಂತಂದು ಹೇಳಿದರೆ, ಪುಣ್ಯ ಇದ್ದವರಿಗೆ ನೀರು ಸಿಗುತ್ತೆ. ಅತಿ ಹೆಚ್ಚು ಪುಣ್ಯ ಪುಣ್ಯ ಇದ್ದವರಿಗೆ ಹಣ್ಣು. ಅದರಲ್ಲಿ ದೊಡ್ಡವರು ಹಿರಿಯರು ಹೇಳಿರ್ತಕ್ಕಂಥ, ನಾವು ಕೇಳಿರ್ತಕ್ಕಂಥ ವಿಷಯ ಬಗ್ಗೆ ನೋಡಿದರೆ, ಇದರಲ್ಲಿ ಕೈ ಹಾಕಿದಾಗ ಅತಿ ಹೆಚ್ಚು ಪುಣ್ಯ ಮಾಡಿದವರಿಗೆ ಇದರಲ್ಲಿ ಬಂಗಾರ ಸಿಕ್ಕಿದೆ. ಆಮೇಲೆ ಇದರಲ್ಲಿ ಹಣ್ಣು ಹಂಪಲು ಈ ಥರ ಎಲ್ಲ ಸಿಕ್ಕಿದೆ. ಆಮೇಲೆ ಕೆಲವೊಬ್ಬರಿಗೆ ಇದರಲ್ಲಿ ಚೆಂಬು ಸಹ ಸಿಕ್ಕಿದಂತೆ. ಆದರೆ ಇವತ್ತು ನಾವು ಬಂದಿದ್ದೀವಿ, ನೋಡೋಣ, ನಾವು ಕೈಯಾಗಿ ಚೆಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ನಾವು ಚಿಕ್ಕವರಿದ್ದಾಗಲೂ ನೋಡಿದ್ದೀವಿ, ಬಟ್ ಇದನ್ನು ಗೊತ್ತಿಲ್ಲದವರಿಗೆ ತಿಳ್ಸೋಕ್ಕಾಗಿರಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ತಿಳಿಸ್ಬೇಕಂತ ಅಂದ್ಕೊಂಡು ವಿಡಿಯೋ ಮಾಡ್ತಿದ್ವಿ. ಯಾಕಂದರೆ ಇವಾಗಿನ ಟ್ರೆಂಡ್ ಇರೋದೇ ಸೋಷಿಯಲ್ ಮೀಡಿಯಾ ಅಲ್ವಾ, ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀವಿ. ಇದು ಯಾರ ಕಾಲದಲ್ಲಿಂದ ಸ್ಟಾರ್ಟ್ ಆಗಿದೆಪ್ಪ ಅಂತಂದು ಹೇಳಿದರೆ, ಜಕಣಾಚಾರಿಗಳು ಇದ್ರ ಮುಂದ್ಗಡೆ ಇರ್ತಕ್ಕಂಥ ಸಿದ್ದೇಶ್ವರ ದೇವಸ್ಥಾನನ ಕೆತ್ತನೆ ಮಾಡೋ ಸಂದರ್ಭದಲ್ಲಿ ಆಗಿನ ಕಾಲದೊಳಗಡೆ ರೆಡಿ ಮಾಡ್ತಿ ಮಾಡಿರತಕ್ಕಂಥ ಅಂತರಗಂಗೆ ಅಂತಂದು ಹೇಳಿದ್ದು. ಫ್ರೆಂಡ್ಸ್ ಫ್ರೆಂಡ್ಸ್ ಈ ಒಂದು ಸ್ಥಳ ಈ ಒಂದು ಸ್ಥಳ ಜಾಗ ಯಾವ್ದಪ್ಪ ಯಾವ್ದಪ್ಪ ಅಂತಂದು ಹೇಳಿದ್ರೆ, ಹಾವೇರಿ ಜಿಲ್ಲೆ ಹಾವೇರಿ ಜಿಲ್ಲೆ ಹಳ್ಳಿ ತಾಲೂಕು ಹಳ್ಳಿ ತಾಲೂಕು ಸಿದ್ಧಗಿರಿ ಗ್ರಾಮದಲ್ಲಿ ಗ್ರಾಮದಲ್ಲಿ ಸಿದ್ದೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಹಿಂಭಾಗದಲ್ಲಿ ಬೆಟ್ಟದಲ್ಲಿದೆ ಬೆಟ್ಟದಲ್ಲಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮಾಡಿ, ಪ್ಲೇಸು ಲೊಕೇಶನ್ ಶೇರ್ ಮಾಡ್ತೀವಿ. ಯಾಕಂದರೆ ನಾವು ಅದೇ ಊರವರೇ. ಯಾಕಂದ್ರೆ ಗೊತ್ತಿಲ್ಲದವ್ರು ಗೊತ್ತಿಲ್ಲದಂಥವ್ರಿಗೆಲ್ಲ ಈ ಒಂದು ಸ್ಥಳದ ಬಗ್ಗೆ ತಿಳಿಸೋಣ ಅಂತಂದೇಳಿ ಈ ವಿಡಿಯೋ ಮಾಡ್ತಿದ್ದೀವಿ. ಯಾಕಂದರೆ ನಮ್ಮೂರು ನಮ್ಮ ಹೆಮ್ಮೆ ಅಲ್ವಾ, ನಮ್ಮೂರು ಬೆಳೆದಷ್ಟು ನಾವು ಬೆಳಿತೀವಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀವಿ. ಯಾರಿಗಾದ್ರೂ ಬರ್ಬೇಕಂತ ಇಂಟ್ರೆಸ್ಟ್ ಇದ್ದರೆ ಬನ್ನಿ, ನಾವು ನಿಮ್ಮ ಜೊತೆ ಬರ್ತೀವಿ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀವಿ. ಇಲ್ಲಿಂದ ಯಾವ ಥರ ವ್ಯೂ ಕಾಣಿಸುತ್ತಪ್ಪ ಅಂತಂದು ಹೇಳಿದರೆ ನಮ್ಮೂರು ತೋರಿಸ್ತೀನಿ, ಬನ್ನಿ. ಇದರಲ್ಲಿ ಕೈ ಹಾಕ್ಬೇಕಂತ ಅನ್ಕೊಂಡಿದ್ದೆ, ಯಾಕೋ ಭಯ ಆಗ್ತಿದ್ದೆ. ಫಸ್ಟ್ ಶರ್ಟ್ ಹಾಕ್ತೀನಿ, ಶರ್ಟ್ ಹಾಕಿದ್ರೆ ಸಿಕ್ತಂದ್ರೆ ನೀರು ಸಿಕ್ತಪ್ಪ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ತರ್ಟಿ ಪರ್ಸೆಂಟ್ ಇಲ್ಲ ಫಿಫ್ಟಿ ಪರ್ಸೆಂಟ್ ಆದರೂ ಪುಣ್ಯ ಮಾಡಿದ್ದೀನಿ ಅಂತ ಅರ್ಥ. ಅದು ಸಿಗದೆ ಇತ್ತಪ್ಪ ಅಂತ ಹೇಳಿದ್ರೆ ನನ್ನಂಥ ದುರಾದೃಷ್ಟನೇ ಯಾವನಿಲ್ಲ ಅಂತ. ಬನ್ನಿ ನೋಡೋಣ. ಕೊಡ ಕಟ್ ಮಾಡಿ. ಬಾ ಬಜರಂಗಿ, ನಿನ್ನ ಕಾಪಾಡಪ್ಪ. ಸಿಕ್ತವ ನೀರು.
ಅದೃಷ್ಟ ಅದೃಷ್ಟ ಇದೆ ನಿಮ್ಮದು.
ಹಾಯ್ ಫ್ರೆಂಡ್ಸ್, ನಮ್ಗೆ ನೀರು ಸಿಕ್ಕಿದೆ. I think ಅದೃಷ್ಟ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗಗೆ ನೀರು ಸಿಕ್ಕಿದೆ ಅಂದರೆ ತುಂಬಾ ಅದೃಷ್ಟ ಮಾಡಿದ್ದಾನೆ. ಇಲ್ಲಿ ನೀರು ಸಿಗೋಕ್ಕೂ ಅದೃಷ್ಟ ಮಾಡಿರ್ಬೇಕು ಅನ್ನೋದು ಸುಳ್ಳಲ್ಲ, ಇದು ನಿಜವಾದ ಸಂಗತಿ. ಹಾಗಾಗಿ ಫುಲ್ ಅಂಗಿ ಹಸಿ ಆಗಿಬಿಟ್ಟಿದೆ. ಕೈ ಹಾಕಕ್ಕೆ ಭಯದಿಂದ ಅಂಗಿ ಹಾಕಿದ್ದಾನೆ, ಅಂಗಿ ಫುಲ್ ಎಲ್ಲ ಹಸಿ ಆಗಿಬಿಟ್ಟಿದೆ. ಅಂದರೆ ಹುಡುಗ ತುಂಬ ಪುಣ್ಯನೇ ಮಾಡಿದಾನೆ ಅಂತ ಅರ್ಥ.
ನೋಡ್ರಿ ಜವಾರಿ ಮಂದಿ, ಇಂಥ ಪುಣ್ಯ ಸ್ಥಳಕ್ಕೆ ಮತ್ತೆ ನೀವು ಏನಾದ್ರು ಬರ್ಬೇಕಪ್ಪ ಅಂತ ಅನ್ಸಿದ್ರೆ ನಮ್ಮ ಪೇಜ್ ಫಾಲೋ ಮಾಡಿರಿ, ನಮ್ಗೆ ಕಮೆಂಟ್ ಮಾಡಿರಿ, ನಾವು ಲೊಕೇಶನ್ ಶೇರ್ ಮಾಡ್ತೇವೆ. ಮತ್ತು ಈ ಥರ ಯಾವುದೇ ಬೇರೆ ರಿಸ್ಕ್ ಇರೋವಂಥ ಜಾಸ್ತಿ ಪ್ಲೇಸ್ಗಳಿಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ, ಸಿಂಪಲ್ ಆಗಿರ್ತಕ್ಕಂಥ ಪ್ಲೇಸ್ಗಳಿಗೆ ಹೇಳಿ, ನಾವು ಬರ್ತೀವಿ. ಆದರೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸೋಣ ಅಂತ ಅನ್ಕೊಂಡಿದ್ದೀವಿ.